ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿರ್ತಕ್ಕಂಥ ಸಂತೋಷದ ದಿನ. ಈ ಒಂದು ಸಂತೋಷದ ಸಂಭ್ರಮದ ಸ್ವಾತಂತ್ರ್ಯೋತ್ಸವದ ದಿನದಂದು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಸ್ತ ಬಾಗಲಕೋಟೆಯ ನಾಗರಿಕರಿಗೆ, ವ್ಯಾಪಾರಸ್ಥ ಬಂಧುಗಳಿಗೆ, ಸಕಲ ಸಮಾಜದ ಗುರು ಹಿರಿಯರಿಗೆ, ತಾಯಂದಿರಿಗೆ, ಮಹಿಳೆಯರಿಗೆ, ಯುವಕರಿಗೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯೋತ್ಸವ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ದಿನ ಈ ಬಾಗಲಕೋಟೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಟಾಂಗಾ ಸ್ಟ್ಯಾಂಡು ಹಾಗೂ ಅಲ್ಲಾಬೈ ಚೌಕ್ ಬಹಳ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಸ್ಥಳ. ಈ ಸ್ಥಳದಲ್ಲಿ ಇತಿಹಾಸ ಹೊಂದಿರತಕ್ಕಂಥ ಟಾಂಗಾ ಸ್ಟ್ಯಾಂಡು. ಈ ಟಾಂಗಾ ಸ್ಟ್ಯಾಂಡಿನ ಎಲ್ಲ ಗುರು ಹಿರಿಯರು ನಮ್ಮಲ್ಲಿ ಸಮಾಜದ ಮುಖಂಡರು ವಿನಂತಿ ಮಾಡಿದರು, ಏನಿಲ್ಲ, ತಾವು ದಯಮಾಡಿ ನಮ್ಮ ತಾಯಿಯ ನೆನಪಿಗೋಸ್ಕರ ಒಂದು ಧ್ವಜಕಟ್ಟೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು, ನಾವು ನಿಮ್ಮ ಜೊತೆ ಇದ್ದೀವಿ, ನಮ್ಮ ಜೊತೆ ನೀವು ಸಹಕಾರ ಕೊಟ್ಟಿರಿ, ನಿಮ್ಮ ಸಹಕಾರ ನಮ್ಮ ಜೊತೆ ಇರಬೇಕು ಅನ್ನೋ ಆ ಒಂದು ದೃಷ್ಟಿಯಿಂದ ಎಲ್ಲರೂ ನಮ್ಮೆಲ್ಲ ನೂರು ಜಿನಾರ್ತಿಯವರು, ಜಮಾದಾರವರು, ರಬ್ಕವಿಯವರು ಎಲ್ಲರೂ ನನ್ನಲ್ಲಿ ವಿನಂತಿ ಮಾಡಿದಾಗ ನಾ ಮನಸ್ಸ ಸ್ವಇಚ್ಛೆಯಿಂದ ಒಪ್ಕೊಂಡು ಈ ಧ್ವಜಕಟ್ಟೆ ನಿರ್ಮಾಣ ಮಾಡುವಲ್ಲಿ ಹಗಲಿ ರಾತ್ರಿ ಎರಡು ದಿನ ಎಲ್ಲರೂ ಸೇರಿ ನಿರ್ಮಾಣ ಮಾಡಿದ್ದೀವಿ. ಇದಕ್ಕೆ ಎಲ್ಲರೂ ಕಾರಣೀಕರ್ತರು, ಅವರೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಅದರ ಜೊತೆಗೇ ಇವತ್ತು ಪ್ರಪ್ರಥಮ ಈ ಧ್ವಜಾರೋಹಣದ ಕಟ್ಟೆಯಲ್ಲಿ ಪ್ರಥಮ ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಕ್ಕೆ ತಾವೆಲ್ಲ ಸಾಕ್ಷಿ ಕಾರಣೀಕರ್ತರು. ಇವತ್ತಿನ ಈ ಈ ಒಂದು ಕಾರ್ಯಕ್ರಮ ಅದ್ಭುತ ಹಾಗೂ ಇತಿಹಾಸ ಇರ್ತದಂತಕ್ಕಂಥದ್ದು ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ತಾವೆಲ್ಲ ಬಂದಿರತಕ್ಕಂಥ ಎಲ್ಲ ಸಮಸ್ತ ಜನರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳನ್ನು ಹೇಳಿ ಈ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸೋಣ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮಗೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಸಹೋದರ ಚಲನಚಿತ್ರ ನಟರು, ಹಾಗೂ ಪತ್ರಕರ್ತರು, ಖ್ಯಾತಿ ಹೊಂದಿರತಕ್ಕಂಥ ಯುವಕ, ನಮ್ಮ ಬಾಗಲಕೋಟೆಯ ನಮ್ಮ ಬಾಗಲಕೋಟೆಯ ಮಗ ಆರ್ ಡಿ ಬಾಬು ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮ ತುಂಬ ಹೃದಯದಿಂದ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರಿ.
ಇವತ್ತಿನ ದಿನ ಯಾಕಂದರೆ ನಾನು ಹೋದ ಬಾರಿ ಬಂದಾಗ ಒಂದು ಬಿದಿರು ಬೊಂಬು ನಟ್ಟಿ ನಾವು ಇಲ್ಲಿ ಒಂದು ಧ್ವಜಾರೋಹಣ ಮಾಡಿದ್ವಿ. ಯಾಕಂದರೆ ಈ ಒಂದು ಧ್ವಜಾರೋಹಣ ಅಂದರೆ ಇದು ನಮ್ಮೆಲ್ಲರ ಹೆಮ್ಮೆ. ಯಾಕಂದರೆ ನಾವೆಲ್ಲ ಇಷ್ಟು ಸ್ವತಂತ್ರವಾಗಿದ್ದೀವಿ ಅಂತಂದರೆ ಅದಕ್ಕೆ ಸಾಕ್ಷಿ ಇವತ್ತು ನಮ್ಗೆ ಸ್ವತಂತ್ರ ಸಿಕ್ಕಿರೋದು. ಅದರ ಜೊತೆಗೆ ಇವತ್ತು ಇನ್ನೊಂದು ಏನಂತಂದರೆ ನಮ್ಮ ನಿಮ್ಮೆಲ್ಲರ ಒಂದು ಕ್ರಾಂತಿಕಾರಿ ಈ ಸ್ವತಂತ್ರ ಸಿಗ್ಲಿಕ್ಕೆ ಸಾಕಷ್ಟು ಹೋರಾಟ ಮಾಡಿದಂಥವ್ರು ಕ್ರಾಂತಿವೀರ ಸಂಗೊಳ್ಳಿ ರಾಯನವರ ಜನ್ಮದಿನ ಕೂಡ ಇವತ್ತು. ನೋಡ್ರಿ, ಸಂಗೊಳ್ಳಿ ರಾಯನವರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಸ್ವತಂತ್ರ ದಿನ ಹುಟ್ಟಿದ್ರು ಜನವರಿ ಇಪ್ಪತ್ತಾರು, ಅದು ಧ್ವಜದ ದಿನನೇ ಅವರು ನಮ್ಮನ್ನ ಅಗಲಿ ಅಂದ್ರೆ ನಮ್ಮನ್ನ ಅಗಲಿ ಅಂದ್ರೆ ಏನು, ಅವರ ದೇಹ ಮಾತ್ರ ಹೋಗಿದೆ, ಅವರ ಚರಿತ್ರೆ ಅವರ ಪ್ರತಿಯೊಂದು ಇತಿಹಾಸ ಕೂಡ ನಮ್ಮಲ್ಲಿ ಉಳಿದಿದೆ. ಅಂತ ಒಂದು ಮಹಾನುಭಾವರ ಇವತ್ತು ಜನ್ಮದಿನ ಕೂಡ, ಹಾಗೆ ನಮ್ಮ ಸ್ವತಂತ್ರದ ಒಂದು ಇದ್ರ ಕೂಡ. ಈ ನಿಟ್ಟಿನಲ್ಲಿ ನಾನು ಈ ಹಿಂದೆ ನಮ್ಮ ಟಾಂಗಾ ಸ್ಟ್ಯಾಂಡಿನ ಎಲ್ಲ ಏನು ಹಿರಿಯರಿದ್ದಾರೆ ಅವರಿಗೆ ಒಂದು ಇನ್ಶೂರೆನ್ಸ್ ಮಾಡಿಸ್ಕೊಟ್ಟಿದ್ದೆ. ಅವರು ರಿನ್ಯೂವಲ್ ಮಾಡಿಕೊಡ್ರಿ ಅಂದ್ರೆ ಮಾಡ್ಕೊಳ್ಳಿಲ್ಲ. ಈಗ ಮತ್ತೆ ನಿಮಗೆ ಮತ್ತೆ ಮತ್ತೊಂದು ಅವಕಾಶ, ಮೂವತ್ತನೇ ತಾರೀಕಿನೊಳಗಾಗಿ ನಿಮ್ಮ ಆಧಾರ್ ಕಾರ್ಡು ನಿಮ್ಮ ಫೋಟೋ ತಂದು ಕೊಟ್ಟರೆ ನಮ್ಮ ಜೈ ಕರ್ನಾಟಕ ಸಂಘಟನೆಯಿಂದ ಮತ್ತೆ ನಿಮಗೊಂದು ಇನ್ಶೂರೆನ್ಸ್ ನಾನು ಮಾಡಿಸ್ತೀನಿ. ಯಾಕೆ ಪ್ರತಿ ಸಲ ನೀವು ನಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. ಅದ್ರ ಜೊತೆಗೆ ನಿಮ್ಮ ಜೊತೆ ಯಾರು ಹೊಂದಾಣಿಕೆ ಆಗ್ತಾರ, ವ್ಯಾಪಾರಸ್ಥರು ಅಥವಾ ನಿಮ್ಮ ಇಲ್ಲಿರುವಂಥ ಸರ್ಕಲ್ ನಿಮ್ಮ ಜೊತೆ ಹೊಂದಾಣಿಕೆ ಆದರೆ ಅವ್ರದ್ದು ಕೂಡ ಮಾಡಿಸೋಣ. ಯಾಕಂದರೆ ಈ ಒಂದು ಇವತ್ತಿನ ನಮ್ಮ ತಾಯಿಯ ಒಂದು ನೆನಪಿಗಾಗಿ ಒಂದೇನು ಧ್ವಜದ ಒಂದು ಕಟ್ಟಿ ಇಲ್ಲಿ ಆಗಿದೆ ಅಂದರೆ ನಿಜವಾಗಲೂ ಅವರು ಕೂಡ ನಮ್ಮನ್ನು ಅಗಲಿಲ್ಲ, ಅವ್ರು ಯಾವುದೇ ರೂಪದಲ್ಲಿ ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಈ ಒಂದು ಧ್ವಜದ ಏನು ಇವತ್ತು ಕಟ್ಟೆನ ನಿರ್ಮಾಣ ಮಾಡಿದರೆ ತಾವೆಲ್ಲ ಅದಕ್ಕೆ ಸಾಕ್ಷಿ ಅಂತ ಹೇಳ್ತೀನಿ. ಯಾಕಂದರೆ ಯಾವುದೇ ಮನುಷ್ಯ ಏನಾದರೂ ಒಂದು ಒಳ್ಳೇದು ಮಾಡಿದರೆ ಯಾವುದೇ ರೀತಿಯಿಂದ ಅದು ಎದ್ದು ಕಾಣುತ್ತೆ ಅನ್ನೋದಕ್ಕೆ ಸಾಕ್ಷಿ ಇವತ್ತಿನ ಈ ಧ್ವಜದ ಕಟ್ಟಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇವತ್ತಿನ ನಾನು ಏನು ಹೇಳ್ತೀನಿ ಅಂದರೆ, ನಮಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರ ಬಗ್ಗೆನೂ ಕೆಟ್ಟದ್ದನ್ನು ಊಹೆ ಮಾಡೋದು ಬೇಡ, ಊಹಿಸೋದು ಬೇಡ. ಹಾಗಾಗಿ ಈ ಒಂದು ಸ್ವತಂತ್ರ ದಿನೋತ್ಸವದ ಅಂಗವಾಗಿ ಇವತ್ತೇನು ಫ್ಲಾಗೆಸ್ಟ್ ಇವತ್ತು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಏನಿವತ್ತು ಧ್ವಜಾರೋಹಣದ ಒಂದು ಸಂದರ್ಭದಲ್ಲಿ ಇವತ್ತು ನಾ ಮತ್ತೊಮ್ಮೆ ಎಲ್ಲ ನಮ್ಮ ಈ ಟಾಂಗಾ ಸ್ಟ್ಯಾಂಡಿನ ಮತ್ತು ಏನೋ ಒಂದು ಬಾ ಬಾಂಧವರಿದ್ದೀರಾ, ದಯವಿಟ್ಟು ಮೂವತ್ತನೇ ತಾರೀಕಿನ ಒಳಗಾಗಿ ನಿಮ್ಮ ಇನ್ಶೂರೆನ್ಸ್ ಮತ್ತೆ ನೀವು ಯಾಕಂದ್ರೆ ಲಾಸ್ಟ್ ಟೈಮ್ ಮಾಡಿದ್ರೆ ರದ್ದಾಗಿದೆ, ನಿಮ್ಗೆ ರಿನ್ಯೂವಲ್ ಮಾಡಿಕೊಟ್ರೆ ಯಾರು ಮಾಡ್ಕೊಳ್ಳಿಲ್ಲ. ನೀವು ಮತ್ತೆ ಎಲ್ಲರೂ ಸೇರಿ ಮತ್ತೆ ತಂದು ಕೊಟ್ಟಾಗ ಅದರ ಒಂದು ಏನಂದರೆ ಇನ್ಶೂರೆನ್ಸ್ ಯಾಕೆ ಭಾಳ ಇಂಪಾರ್ಟೆಂಟ್ ಅದು ಮನುಷ್ಯನಿಗೆ. ಮನುಷ್ಯ ಹೊರಗೆ ಹೋದವ ಒಳಗೆ ಬರ್ತಾನಿಲ್ಲೋ ಗೊತ್ತಿಲ್ಲ, ಆದರೂ ನಮ್ಗೆ ಅಲ್ಲ ನಮ್ಮ ಹೆಂಡತಿ ಮಕ್ಕಳಿಗಾದ್ರೂ ಒಂದು ಸಹಾಯ ಆಗಲೋ ನಿಟ್ಟಿನಲ್ಲಿ ಆ ಒಂದು ವಿಶೇಷವಾದಂಥ ಇನ್ಶೂರೆನ್ಸ್ ಮಾಡೋಣ. ಅದ್ರ ಜೊತೆಗೆ ನಾವು ಗೋವಿಂದನವ್ರಿಗೆ ಒಂದು ರಿಕ್ವೆಸ್ಟ್ ಏನು ಮಾಡ್ತೀನಿ ಅಂದರೆ, ಇವ್ರಿಗೆ ಯಾರಿಗೂ ಲೇಬರ್ ಕಾರ್ಡ್ ಇಲ್ಲ.
ಇನ್ಶೂರೆನ್ಸ್ಗಿಂತ ಇಂಪಾರ್ಟೆಂಟ್ ಲೇಬರ್ ಕಾರ್ಡ್. ಯಾಕಂದ್ರೆ ಇವರು ಕೂಡ ದುಡಿಯುವಂಥವ್ರು. ಆ, ನಿಮ್ಮ ಒಂದು ನೇತೃತ್ವದಲ್ಲಿ ಆ ಒಂದು ಲೇಬರ್ ಕಾರ್ಡ್ ಇವರಿಗೆಲ್ಲ ಮಾಡಿಸುವಂಥ ವ್ಯವಸ್ಥೆ ಆ, ನೀವು ಕೈ ಹಾಕಿದರೆ, ಯಾಕಂದರೆ ಇವರೆಲ್ಲ ಸಾಯೋರ್ಗು ನಿಮ್ಮ ಒಂದು ಆ, ತಾಯಿ ಹೆಸರು ಹೆಂಗಿದೆ ಹಂಗೆ, ಯಾಕೆ ನೀವು ಕೂಡ ಬಡವರ ಬಗ್ಗೆ ಸಾಕಷ್ಟು ಕಾಳಜಿ ಇರೋರು. ಅದಕ್ಕಿಂತ ಹೆಚ್ಚಾಗಿ ಏನಂದ್ರೆ ಜಾತಿ ಭೇದ ಪಂಥ ಮರೆತು ನಡೆದಂಥವ್ರು. ಯಾಕಂದ್ರೆ ನೀವು ಒಬ್ಬ ಅಚ್ಚ ಅಪ್ಪಟ ಭಾರತೀಯ ಅನ್ನೋದಕ್ಕೆ ನಾವು ಈ ಈ ಒಂದು ವೇದಿಕೆ ಸಾಕ್ಷಿ ಅಂತ ಹೇಳ್ತೇವೆ. ಯಾಕಂದ್ರೆ ಇಂಥ ಒಂದು ವೇದಿಕೆಯಲ್ಲಿ ನಮಗೆ ಈ ಟಾಂಗಾ ಸ್ಟ್ಯಾಂಡ್ದವರು ಮತ್ತು ಏನು ವ್ಯಾಪಾರಸ್ಥರು ಸ್ವಲ್ಪ ಜೊತೆಗಿದ್ದಾರೆ, ಅವ್ರಿಗೊಂದು ಲೇಬರ್ ಕಾರ್ಡ್ ಮಾಡು ಕೊಡುವಂಥ ಜವಾಬ್ದಾರಿ ನಾನು ನಿಮ್ಮ ಮೇಲೆ ಹೊಣೆ ಹಾಕ್ತಾ ಇದ್ದೀನಿ. ಹಾಗಾಗಿ ಇನ್ಶೂರೆನ್ಸ್ ನಾನು ಮಾಡಿಸ್ಕೊಡ್ತೀನಿ, ಲೇಬರ್ ಕಾರ್ಡ್ ನೀವು ಮಾಡಿಸ್ಕೊಡ್ರಿ. ನಮ್ಮ ಎಬ್ಬ ಎಲ್ಲರ ಜೊತೆಗೆ ಅವರು ಯಾವತ್ತೂ ಸದಾ ನಮ್ಮ ಜೊತೆಗೆ ಇರ್ತಾರೆ ಅನ್ನೋ ನಿಟ್ಟಿನಲ್ಲಿ ಎರಡು ಮಾತನ್ನ ಮುಗಿಸ್ತೀನಿ. ಈಗ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಆ, ಗೋವಿಂದರಾಜ್ ಬಳ್ಳಾರಿ ಅವರು ಮತ್ತು ನಮ್ಮ ಸಿದ್ದಪ್ಪನವರು ನೆರವೇರಿಸ್ಕೊಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಆ, ಬರೀ ನಮ್ಮ ಎಕ್ಸ್ ಆರ್ಮಿ ಆದಂಥ ನಮ್ಮ ಸಿದ್ದಪ್ಪನವರು, ಇವರು ಕೂಡ ಒಬ್ಬ ಒಳ್ಳೆಯ ಸಮಾಜ ಸೇವಕರು, ನಮ್ಮ ಜಯ ಕರ್ನಾಟಕ ಸಂಘಟನೆಯ ಒಂದು ಒಳ್ಳೆ ನನಗೆ ಸಾಥಿದಾರ ಅಂತ ಹೇಳ್ತೀನಿ. ಯಾಕಂದ್ರೆ ಬಡವರ ಬಗ್ಗೆ ಬಹಳಷ್ಟು ಕಾಳಜಿ ಇರೋರು. ಹಾಗಾಗಿ ಈ ಧ್ವಜಾರೋಹಣ ದಯವಿಟ್ಟು ತಾವಿಬ್ರು ಆ, ಇದನ್ನ ಧ್ವಜಾರೋಹಣ ನೆರವೇರಿಸ್ಕೊಡ್ಬೇಕಂತ ಕೇಳ್ಕೊತಾರೆ. ಭೇಜೋ ಭೇಜೋ. ಹಾ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ವಂದೇ.
ಇವತ್ತಿನ ದಿನ ಈ ಎಲ್ಲ ಒಂದು ಸಂತೋಷದ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಸ್ತ ಬಾಗಲಕೋಟೆಯ ವ್ಯಾಪಾರಸ್ಥರು, ಟಾಂಗಾ ಜಮಾತ್ ಕುರಿ ಲಯನ್ಸ್ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ.
ಬರ್ರಿ ಸರ್ ನೀವು.
ಸರ್ಕೋಜಿ.
ये सर के साथ में लो, जूनियर उपेंद्र सर के साथ में।
ಒಂದ್ ಸೆಕೆಂಡ್ ರೀ ಅಣ್ಣ.
ನೀವು ಹಂಗ ಮುಂದೆ ನಿಂತಿಂದ ಹೊಡೆದ್ರ ಅಣ್ಣ ಹಿಂದ್ರವ್ರಿಗೆ ನೀವು.
ಇರ್ಲಿ ಇರ್ಲಿ, ಇದ್ದಾಗ ವಸ್ತುಗೆ ಪಾರ್ಸಲ್ ಮಾಡೋಣ. ಏ ಸರಕ ಭಾಷಾ ಜರ ಸರ್ಕ ಪಟ್ನಾಗ ಜರ ಸರ್ಕೋ.
ಸಿದ್ದಣ್ಣ ಹಾಕು, ಪಟ್ನ ಹಾಕು.
ಗೊತ್ತಿಲ್ಲ.
ಮತ್ತೆ ನಿಮಗೆ ಒಂದಲ್ಲ ಎರಡಲ್ಲ ಹತ್ತು ಶಕ್ತಿ ತುಂಬುವಂತ ಒಂದು ನಿಟ್ಟಿನಲ್ಲಿ ನಾವು ಬಾಗಲಕೋಟ್ ನಗರ ಘಟಕಕ್ಕೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿ, ನಾವು ಊರಲ್ಲಿ ಇರ್ಲಿ ಬಿಡ್ಲಿ, ದಿನಕ್ಕೆ ಒಂದು ಬಾರಿ ಆದ್ರೂ ನಮ್ಮ ನಗರ ಘಟಕ ಅಧ್ಯಕ್ಷರನ್ನ ಭೇಟಿ ಮಾಡ್ತಾರೆ. ಸಮಸ್ಯೆ ಯಾವುದೇ ಇರಲಿ, ಎಂಥದೇ ಇರಲಿ, ಅದನ್ನ ಫೇಸ್ ಮಾಡುವಂತದ್ದು ನಮ್ಮಲ್ಲಿ ಇದೆ. ಯಾಕಂದ್ರೆ ಈ ಸ್ವತಂತ್ರ ದಿನದಂದು ಇವತ್ತು ನಮ್ಮ ಆ, ಶಿವಕುಮಾರ್ ಅವರಿಗೆ ನಾವೇನು ಈ ಒಂದು ಜವಾಬ್ದಾರಿನ ಕೊಡ್ತಾ ಇದೀವಿ. ಈ ಒಂದು ಆದೇಶ ಪತ್ರದ ಜೊತೆಗೆ ದಯವಿಟ್ಟು ನಮ್ಮ ಸಿದ್ದಪ್ಪನವ್ರು ಬಂದು ಈ ಆದೇಶ ಪತ್ರ ಅವ್ರಿಗೆ ನೀಡಬೇಕು.
ಸ್ವಲ್ಪ ಸೈಡ್ ಸರ್, ಫೋಟೋ
ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ, ನಮ್ಮ ಜಯ ಕರ್ನಾಟಕ ಸಂಘಟನೆಗೆ ಪರಶುರಾಮ್ ಅವರಿಗೆ ನಾವು ಈ ಆಟೋ ಘಟಕದಿಂದ ತೆಗೆದು ಅವರಿಗೆ ನಾವು ಜಿಲ್ಲಾದಾಗ ತಗೋತಾ ಇದ್ದೀವಿ. ದಯವಿಟ್ಟು ಪರಶುರಾಮ್ ಅವರು ಬರಬೇಕು. ಯಾಕಂದ್ರೆ ನಮ್ಮ ಜಿಲ್ಲಾ ಘಟಕಕ್ಕೆ ಅವರಿಗೆ ಅವರು ಆಟೋದವ್ರ ಜೊತೆನೂ ಇರ್ತಾರೋ, ನಮ್ಮ ಜೊತೆ ಟೋಟಲ್ ಎಲ್ಲರ ಜೊತೆಗೂ ಅವ್ರಿಗೆ ನಾವು ಜಿಲ್ಲಾ ಘಟಕಕ್ಕೆ ಆಯ್ಕೆ ಮಾಡಿದೀವಿ. ಇದರ ಜೊತೆಗೆ ವಿಶೇಷ ಅಂತಂದ್ರೆ, ಬಾಗಲಕೋಟೆಯಲ್ಲಿ ನಾವು ಒಂದಲ್ಲ ನಾಲ್ಕು ಸ್ಟ್ಯಾಂಡ್ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತಿನ ಹೋರಾಟ ನಾಳೆ ನಮ್ಮೆಲ್ರಿಗೂ ಒಂದು ಫಲ ಸಿಗುತ್ತೆ. ನಿಮ್ಮ ಒಗ್ಗಟ್ಟು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಆಮೇಲೆ ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಈಗ ನಮ್ಮ ಸಿದ್ದಪ್ಪನವರು ಕೂಡ ನಮ್ಮ ಜಯ ಕನ್ನಡ ಸಂಘಟನೆಯವರು, ಅವರು ಎಕ್ಸ್ ಆರ್ಮಿ, ಅವರು ಕೂಡ ನಮ್ಮ ಜೊತೆಗೆ ಸಾಥ್ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಕೂಡ ಸಾಕಷ್ಟು ಜನಸಾಗರ ಬರ್ತಾ ಇದೆ. ಇವತ್ತೊಂದು ಡೇಟ್ ಹೇಳ್ತೀನಿ ನಿಮಗೆ, ಅಕ್ಟೋಬರ್ ಹದಿನಾಲ್ಕನೇ ತಾರೀಕಿಗೆ ನಿಮ್ದೇನೇ ಕೆಲಸ ಇದ್ರೂ ಬಿಟ್ಟು ಜೈ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಏನು ಆಟೋ ಘಟಕಕ್ಕೆ ಆಗಿದ್ದೀರಾ ಅಥವಾ ನಗರ ಘಟಕಕ್ಕಾಗಿದ್ದೀರಾ, ತಾಲೂಕಾ ಘಟಕಕ್ಕಾಗಿದ್ದೀರಾ ಮತ್ತು ಜಿಲ್ಲಾ ಘಟಕ ಮತ್ತು ಬೇರೆ ಬೇರೆ ತಾಲೂಕು ಘಟಕಗಳ ಪದಾಧಿಕಾರಿಗಳನ್ನು ಪದಗ್ರಹಣ ಮಾಡ್ತೀವಿ. ಇವತ್ತಿನ ದಿನ ಏನು ನಮ್ಮ ಆಟೋ ಘಟಕದ ಎಷ್ಟು ಜನ ಇದ್ದಾರೆ ಅವ್ರಿಗೆ ಒಂದು ಸನ್ಮಾನ, ಆಮೇಲೆ ನಗರ ಘಟಕದವರು ಮತ್ತು ಜಿಲ್ಲಾ ಘಟಕದವರು ಒಂದು ಸನ್ಮಾನ ಸಮಾರಂಭ ಇರುತ್ತೆ. ಇವತ್ತು ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಆ ಬಸವೇಶ್ವರ ಮೂರ್ತಿಗೆ ಒಂದು ಮಾಲಾರ್ಪಣೆ ಮಾಡುವ ಮುಖಾಂತರ ನಾವು ಯಾವ ಜಾಗ ಇವತ್ತು ಸಾಯಂಕಾಲ ಫಿಕ್ಸ್ ಮಾಡ್ತೀವಿ, ಆ ಜಾಗದಲ್ಲಿ ಒಂದು ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮತ್ತು ಇದರ ಜೊತೆಗೆ ಅಧಿಕೃತವಾಗಿ ನೀವೆಲ್ಲ ಕಾರ್ಡ್ ಮಾಡಿಸ್ಕೊಡ್ರಿ. ಫಸ್ಟ್ ನಿಮ್ದು ಏನು ಒಂದು ಆಧಾರ್ ಕಾರ್ಡ್ ಹೇಳಿದ್ದೀನಿ ಲಾಸ್ಟ್ ಟೈಮ್, ಆಧಾರ್ ಕಾರ್ಡ್ ಒಂದು ಫೋಟೋ ಮುಖಾಂತರ ನೀವು ಏನೊಂದು I D card ತಗೋತೀರಿ, ಆ I D ಕಾರ್ಡನ್ನು ನೀವು ಎಲ್ಲಾನು ಕಲೆಕ್ಟ್ ಮಾಡಿ ನಮ್ಮ ಶಿವಕುಮಾರ್ ಅವ್ರ ಕಡೆ ಕೊಟ್ರಂದ್ರೆ ನಿಮ್ಗೆ ಆ ಅಕ್ಟೋಬರ್ ಹದಿನಾಲ್ಕಕ್ಕೆ ನಾವೇನು ಅದು ಸಾರಿ ಅಕ್ಟೋಬರ್ ಹದಿನಾಲ್ಕಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ, ಅಕ್ಟೋಬರ್ ಹದಿನಾಲ್ಕಕ್ಕೆ ಆ ಒಂದು I D card ಕೊಡೋದ್ರ ಮುಖಾಂತರ ಮತ್ತು ನಿಮಗೆ ಪದಾಧಿಕಾರಿಗಳ ಪದಗ್ರಹಣ ಮಾಡುವ ಮುಖಾಂತರ ಇಲ್ಲಿ ಏನು ನಮಗೆ ಸೌಲಭ್ಯಗಳು ಬೇಕಾಗಿವೆ. ಯಾಕಂದ್ರೆ ರಾಜಕೀಯ ನಮಗೆ ಇಲ್ಲಿ ಬೇಡ, ರಾಜಕೀಯ ಇವತ್ತು ಇವ್ರು ಬರ್ಬೋದು ಅವ್ರು ಬರ್ಬೋದು, ಬಟ್ ನಾವು ಸಮಾಜಕ್ಕೆ ಸಮಾಜ ಸೇವಕರಾಗಿ ಒಂದು ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ವಿಶೇಷವಾದಂಥ ಸಭೆಯನ್ನು ಮಾಡಿದ್ದೀವಿ. ಹಾಗೆ ನಿಮ್ಮ ಮತ್ತೆ ಯಾರಾದ್ರೂ ಏನಾದ್ರು ಮಾತಾಡೋದಿದ್ರೆ ದಯವಿಟ್ಟು ಮಾತಾಡಿ. ಯಾಕಂದ್ರೆ ಪಾಪ ನೀವು ಯಾಕಂದ್ರೆ ದುಡಿ ದುಡಿಯುವಂಥವ್ರು, ಯಾಕಂದ್ರೆ ಆಟೋ ಅಂದ್ರೆ ನಾವು ದಿನ ದುಡಿಲೇಬೇಕು, ದಿನ ಕಟ್ಟಲೇಬೇಕು, ದಿನ ಅದ್ರ ಒಂದಿನ ಬಂದ್ ಮಾಡಿದ್ರೆ ನಮ್ಗೆ ಲಾಸ್ ಅದ. ಯಾರು ಕಂತಿಂದ ತಂದಿರ್ತೀರಿ, ಯಾರು ಇದರಿಂದ ತಂದಿರ್ತೀರಿ. ಹಾಗಾಗಿ ಇದಕ್ಕೂ ಕೂಡ ಒಂದು ಪರಿಹಾರ ಹುಡ್ಕೊಂಡು ನಾವು ಏನಾದರೂ ಒಂದು ಮಾಡಿ. ಹಾಗಾಗಿ ಇವತ್ತು ಸಿದ್ದಪ್ಪನವ್ರು ಒಂದು ಯಾರು ಮಾತಾಡಬೇಕು.
ಅವ್ರದ್ದು ಇನ್ಶೂರೆನ್ಸ್ ಒಂದು
ಹಾ, ಹಾಗೆ ನಾನು ಲಾಸ್ಟ್ ಟೈಮ್ ಇನ್ಶೂರೆನ್ಸ್ ಹೇಳಿದ್ದೆ ನಿಮಗೆ, ನೀವು ಯಾರೂ ಮಾಡಿಸ್ಕೊಳ್ಳಿಲ್ಲ. ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ, ಎಷ್ಟು ಜನ ಮಾಡಿಸ್ಕೊಂಡಿರಿ ಲೇಬರ್ ಕಾರ್ಡ್?
ನಾವು ಮಾಡ್ಸಿಲ್ರಿ.
ಕರ್ನಾಟಕ ಕೋನ್ ಕರ್ನಾಟಕ
ಮಾಡ್ಸವ್ರ ಯಾರು ನೋಡ್ರಿ ಸರ್.
ಈಗ ಹಾ ಲೇಬರ್ ಕಾರ್ಡಿಗೆ ಏನೇನು ಬೇಕು ಅದನ್ನು ವ್ಯವಸ್ಥೆ ಮಾಡ್ರಿ. ಲೇಬರ್ ಕಾರ್ಡ್ ಜೊತೆಗೆ ನಮ್ಮ I D card ಮತ್ತು ನಿಮಗೆ ಒಂದು ಇನ್ಶೂರೆನ್ಸ್. ಇದು ನನಗೆ ಮೂವತ್ತನೇ ತಾರೀಕಿನೊಳಗೆ ನೀವು ಎಲ್ಲಾನು ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ನಮ್ಮ ಶಿವಕುಮಾರ್ ಬಂದು ನಿಮ್ಗೆ ಕಲೆಕ್ಟ್ ಮಾಡ್ತಾರೆ. ಎಲ್ಲರೂ ಯಾರು ಬಿಟ್ರು ನಾವು ಒಳ್ಳೆ ಅದನ್ನ ರಿನ್ಯೂವಲ್ ಮಾಡಕ್ ಹೋಗಂಗಿಲ್ಲ. ನೀವು ಪಕ್ಕಾ ನಿಮ್ಮ ಮನಸಾರೆ ನೀವು ರೆಡಿ ಮಾಡಿಕೊಂಡು ಇವ್ರ ನಂಬರ್ ಇಟ್ಕೋರಿ, ಒಂದು ಫೋನ್ ಮಾಡಿದ್ರೆ ಅವ್ರು ಬಂದು ನೀವೆಲ್ಲ ಕಲೆಕ್ಟ್ ಮಾಡಿದ್ಮ್ಯಾಗ ಈ ತಿಂಗಳ ಮೂವತ್ತರೊಳಗೆ ನೀವು ನಮಗೆ ಎಲ್ಲ ಪೇಪರ್ಸ್ ಕೊಡಬೇಕು. ಅಂದ್ರೆ ನಾವು ನಿಮ್ಗೆ ಅಕ್ಟೋಬರ್ ಹದಿನಾಲ್ಕಕ್ಕೆ ಯಾವ್ದು ಹ್ಮ್ ಅದೇ ಮಾಡೋಣ, ಫಸ್ಟ್ ತಗೊಳ್ಳೋಣ. ಇಲ್ಲಿ ಐತಿ ನಮ್ದು ಆಟೋ ಸ್ಟ್ಯಾಂಡ್ ಐತಿ, ಟಾಂಗಾ ಸ್ಟ್ಯಾಂಡ್ ಅವ್ರು ಭಾಳ ಪಾಪ ಅವರು ಭಾಳ ಬಡ್ರದಾರೆ. ಹಾ, ಲೇಬರ್ ಕಾರ್ಡು ಮತ್ತು ನಮ್ಮ I D card plus insurance.
ಎಲ್ಲರೂ ಅವಾಗ ಅವೈಲೇಬಲ್ ಇರ್ತಾರೆ.
ಅಂದ್ರೆ ಫಸ್ಟ್ ಪೇಪರ್ಸ್ ಬೇಕ್ರ?
ಆ ಪೇಪರ್ಸ್ ತಗೊಂಡ ಬರ್ತಾರ ಅವತ್ತು.
ಇಲ್ಲ ಇಲ್ರಿ, ಪೇಪರ್ಸ್ ನಾವು ಕಲೆಕ್ಟ್ ಮಾಡ್ಕೊಳ್ಳೋಣ್ರಿ. ನಮ್ಮವ್ರು ಹೆಂಗ ಅದಾರ ಅಂದ್ರ ಇವ್ ಪಾಳಿ ಹೋದ ಇವ ಮರ್ತ್ ಬಿಡ್ತಾನೆ, ಇವ್ ಪಾಳಿ ಇವ ಮರಿತಾನೆ, ಇವ ನಾವು ದೃಷ್ಟಿ ಏನ್ ಹೇಳ್ತೀನಿ ಅಂದ್ರೆ ಪೇಪರ್ಸ್ ಕಲೆಕ್ಟ್ ಮಾಡ್ಕೊರಿ. ನಾವು ಕ್ಯಾಂಪ್ ಎಲ್ಲಿ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪೇಪರ್ಸ್ ಇಂಪಾರ್ಟೆಂಟ್. ಆ ಟೈಮ್ನಾಗ ಬಂದಾಗ ಅದು ಇಲ್ಲ ಇದು ಇಲ್ಲ ರಿಜೆಕ್ಟ್ ಆತಂದ್ರೆ ನೋಡಿ ನಾನು ಬೇಕಂದ್ರೆ ಮಾಡಿಲ್ಲ ಇವರು, ಏನಾಗುತ್ತೆ ಬೇರೆ ಥರ ಹೋಗುತ್ತ. ನಾವು ಪೇಪರ್ಸ್ ಏನು ಕರೆಕ್ಟಾಗಿ ಕಲೆಕ್ಟ್ ಮಾಡ್ತೀವಿ, ಆ ಪೇಪರ್ಸ್ ಕರೆಕ್ಟ್ ಆಗೈತೆ ಅಲ್ಲ ನಮ್ಗೆ ವೆರಿಫಿಕೇಶನ್ ಮಾಡ್ಕೊಳಕ್ಕಾಗತ್ತೆ. ನಾವು ಕ್ಯಾಂಪ್ ಇಲ್ಲೇ ಮಾಡ್ತೀವಿ ಅಲ್ಲೇ ತರ್ತೀವಿ ಅಂದ್ರೆ ಅಲ್ಲಿ ಆಗಂಗಿಲ್ಲ ಅದು. ಅದಕ್ಕೆ papers first and sir collect ಮಾಡ್ರಿ, ಕಲೆಕ್ಟ್ ಮಾಡಿ ಎಲ್ಲ ರೆಡಿ ಮಾಡ್ರಿ. ಫಸ್ಟು ಆಧಾರ್ ಇದು ಆಧಾರ್ ಕಾರ್ಡ್ ಮತ್ತು ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕು ಅವ್ರು ಹೇಳ್ತಾರೆ, ಇವ್ರ ನಂಬರ್ ತಗೋರಿ ಒಬ್ರು ಯಾರ. ಆಮೇಲೆ ಇನ್ಶೂರೆನ್ಸ್ಗೆ ಮತ್ತು ನಮ್ಮ I D ಕಾರ್ಡಿಗೆ ಎಲ್ಲಾನು ನಮ್ಮ ಅಸ್ಟೆಂಟ್ಸ್ ಇಟ್ಕೊಂಡ್ರೆ ಎಲ್ಲ ಕಡೆನೂ ನಮಗೆ ಅನುಕೂಲ ಆಗುತ್ತೆ.
ಏ ಬಾಳೆಕಾಯಿ.
ಇದ್ರ ಜೊತೆಗೆ ನಾವು ಒಂದು ಸೂಕ್ಷ್ಮತೆ ಹೇಳ್ಬೇಕಂದ್ರೆ ನಮಗೊಂದು ನಿವೇಶನಕ್ಕೆ ನಾವು ಫೈಟ್ ಮಾಡ್ಬೋದು ಎಲ್ಲ ಇದ್ರು. ಅಥವಾ ಆ ಲೇಬರ್ ಕಾರ್ಡ್ ಇರೋದ್ರಿಂದ ಸಾಕಷ್ಟು ಬೆನಿಫಿಟ್ ಅದಾವ, ಆಸ್ಪತ್ರೆ ಆಗಿರ್ಬೋದು ಏನಾರ ನಮ್ ನಮಗಲ್ಲ ನಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡೋಣ.
ನಮ್ಮ ಫ್ಯಾಮಿಲಿ ಬಗ್ಗೆ ನಾವು ಯೋಚನೆ ಮಾಡೋಣ. ಯಾಕಂದ್ರೆ ಲಾಸ್ಟ್ ಟೈಮ್ ಭಾಳ ಮಂದಿಗೆ ಹೇಳಿದೆ, ಏನು ಹೇಳಿದೆ, ಆರ್ ಟಿ I act ಒಳಗೆ ಮಕ್ಕಳಿಗೆ ಇಂಗ್ಲೀಷ್ ಶಾಲೆ ಕಲಿಸ್ಬೋದು, ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಗೆ ಆಫರ್ ಅದ. ನಮ್ಮ ಸ್ಟ್ಯಾಂಡ್ದವ್ರು ಯಾರು ಮಾಡ್ಕೊಳ್ಳಿಲ್ಲ. ಒಬ್ಬ ಪುಣ್ಯಾತ್ಮ ಯಾರೋ ಒಬ್ಬ ಮಾಡ್ಕೊಂಡ ಬಂದು ಹೇಳ್ದ, ಅಲ್ಲ ನೀವು ಮಾತಾಡೋದನ್ನ ಕೇಳಿ ನಾ ಮಾಡಿಸ್ಕೊಂಡಿನಿ ಅಂತ. ನಂಗೆ ಭಾಳ ಖುಷಿ ಆಯ್ತು ಅವಾಗ. ಯಾಕಂದ್ರೆ ನಾವು ಮಾತಾಡಿದವ್ರು ಯಾರು ಮಾಡಲಿಲ್ಲ, ಅವರು ಆಟೋದವ್ರೆ. ಆ ಹುಡುಗ ಮಾಡಿಸಿ ಎಜುಕೇಶನ್ ಫಸ್ಟ್ ಕ್ಲಾಸ್ ನಡೆದೈತಿ.
ಇವತ್ತು ನನ್ನ ಮಗಳ ಆರ್ ಟಿ ಈಗ ಸಿ ಬಿ ಎಸ್ ಸ್ಕೂಲ್ದಾಗ ಏಯ್ಟಿ ತೌಸಂಡ್ ಐತಿ, ಎಂಬತ್ತು ಸಾವಿರ ಐತಿ ವರ್ಷಕ್ಕೆ.
ಹಾಂ,
ಫ್ರೀ ಈಗ ಪ್ರೈವೇಟ್ ಕಲ್ಕೊಂಡು.
ಅದಕ್ಕೆ ಇಂಥ ಬೆನಿಫಿಟ್ಸ್ ನಮ್ಮ ಮಕ್ಕಳಿಗೆ ಇದು ಆಗಲಿ ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲರೂ ಕರೆಕ್ಟಾಗಿ ಇಲ್ಲೇನದ ಇದು ಗರ್ಸ್ ಗೀರ್ಸ್ ಹಾಕೋದು ಅಂತ ಹೇಳಿರಲ್ಲ, ಗರ್ಸಿನ ವ್ಯವಸ್ಥೆನೂ ಒಂದು ಎರಡು ಮೂರು ದಿನದಲ್ಲಿ ಆ ಮುನ್ಸಿಪಾಲ್ಟಿ ಮಾತಾಡಿ ಹಾಕ್ಸ್ಬಿಡೋದು. ಬಿ ಟಿ ಡಿ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿಗೆ ಬರ್ತೈತಿ, ಮಾತಾಡ್ಸೋರು ಎಲ್ಲರೂ. ಮತ್ತೇನು ಕೇಳೋದೈತೆ
ಲೇಬರ್ ಕಾರ್ಡ್ಗೆ ಏನೇನು ಬೇಕು ಎಲ್ಲ ಹೇಳ್ರಿ.
ಸರ್? ಒಂದು ಲಿಸ್ಟ್ ಮಾಡಿ ಕೊಟ್ಬಿಡ್ತೀನಿ ನಿಮಗೆ, ಒಂದು ಲಿಸ್ಟ್ ಮಾಡಿ ಒಬ್ರು ಜವಾಬ್ದಾರಿ ಕೊಡ್ತೀವಿ.
भाई वहाँ कहीं काड़ा पहले गए टेम्पोररी
वो टेम्पोररी कहते हैं।
ಹಾ, ಮಾಡಿಕೊಟ್ಟು
हाँ, वो पहले की जो कार्ड है तो टेम्पोररी।
पहले
ಹೇಳಿ
ಏನೇನು ಬೇಕು ಲೇಬರ್ ಕಾರ್ಡ್?
संघटने के
संघटने के संघटने के।
ಅದೇ ಹಾಕ್ತೀರಿ.
वो रिन्यूअल कर लेना, वो
ಒಂದು ನಿಮಿಷ ಯಾಕಂದ್ರೆ ನಮ್ಮ ಗೋಶಾಲೆಗೆ ಬಹಳಷ್ಟು ಕೆಲಸ ಮಾಡ್ಯಾರ ಈಗ ಫ್ರೀ ಆಗಿ ಆಟೋದಾಗ ಹಾಕಿ ಹಾಕ ಮಾಡಿ ಎಲ್ಲಾರು ಒಳ್ಳೇದ್ ಮಾಡಿ ಎಲ್ಲಾರ್ಗು ಇಲ್ಲ.
वर्ष के बाद रिन्यूअल करना।
ನಮ್ಮ ಗೋಶಾಲೆಗೆ ಫ್ರೀ ಆಗಿ ಇಲ್ಲಿಂದ ಕಬ್ಬು ತೊಗೊಂಬಂದು ಹಾಕ್ಯಾನ ಪ್ರತಿ ನಮ್ಮ ಗಾಡಿ ಬಂದಾಗ ಈಗ ಬಿಟ್ಟ ನಾವ. ಅದಕ್ಕೆ ಮೊದಲು ನಮ್ಮ ಗಾಡಿ ಇಲ್ಲಾರ್ದಾಗ್ರಿ ಡೈಲಿ ಈ ಅಲ್ಲಿಂದ ಏನ್ ಬಂದು ಇಲ್ಲಿ ಹಾಕೊಂಡ್ ಬಂದು ನಮ್ಗೆ ಇಳಿಸಿ ವಾಪಸ್ ಹೋಗ್ತಿದ್ದಾವ. ಅದಕ್ಕೆ ದಯವಿಟ್ಟು ನಾನು ಹೇಳ್ತೀನಿ, ನಿಮ್ಮಿಂದ ನನಗೇನು ಬೆನಿಫಿಟ್ ಇಲ್ಲ, ನನ್ನಿಂದ ನಿಮಗೆ ಬೆನಿಫಿಟ್ ಎಷ್ಟಾಗತ್ತೆ ಅಷ್ಟು ಈಗ ತಗೊಳ್ರಿ. ಯಾಕಂದ್ರೆ ಈಗ ನಾವು ನಮ್ಮ ಸಂಘಟನೆ ನಮ್ಗೆ ನಡೀತಾ ಇರ್ತೈತಿ, ನಾವು ಇಲ್ಲಿ ಬಂದೀವಿ ಅಂದ್ರೆ ನಿಮ್ಗೆ ಏನಾದ್ರು ಒಂದು ಬೆನಿಫಿಟ್ ಬೇಕು, ಇಂಥವ್ರು ಒಬ್ರು ಇದ್ರೆ ಹಿಂಗೆ ಮಾಡಿಕೊಟ್ರು ಅಂತ ಆಗ್ಬೇಕು. ಅದಕ್ಕೆ ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ. ಹಾಗೆ ನಾವು ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ. ಇಲ್ಲಿ ಪ್ರತಿ ವರ್ಷ ಅಥವಾ ಎರಡು ವರ್ಷಕ್ಕೊಮ್ಮೆ ಈ ಆಟೋ ಸ್ಟ್ಯಾಂಡ್ಗೆ ಅಧ್ಯಕ್ಷರ ಚೇಂಜ್ ಮಾಡಿ ಎಲ್ಲರೂ, ಅಂದ್ರೆ ಯಾರು ಇದು ಮಾಡ್ತಾರ. ಈಗ ಅವ್ರ ಆಟೋ ಸ್ಟ್ಯಾಂಡಿಗೆ ನಮ್ಮ ಶಂಕರ್ ಅವ್ರು ಎಲ್ಲೋದ್ರು, ಹಾ ಶಂಕರ್ ಅವ್ರು ಈಗ ಆಟೋ ಸ್ಟ್ಯಾಂಡ್ ಅಧ್ಯಕ್ಷರು. ನೆಕ್ಸ್ಟ್ ಇವ್ರು ತೆಗೆದ್ಮ್ಯಾಗ ಅವ್ರು ಎಲ್ಲಿ ಹೋಗ್ತಾರ? ಹಿಂದೆ ಹೋಗಂಗಿಲ್ಲ ಅವರು. ಅವ್ರಿಗೆ ಮತ್ತೆ ನಮ್ಮ ಜಯ ಕರ್ನಾಟಕ ತಾಲೂಕಾ ಘಟಕದಾಗ ತಗೋತೀವಿ. ಹೆಂಗೆ ಇವ್ರಿಗೆ ಜಿಲ್ಲಾ ಘಟಕಕ್ಕೆ ತೊಗೊಂಡಿವಿ, ಅವಾಗ ಇವ್ರು ತಾಲೂಕಾ ಘಟಕಕ್ಕೆ ತಗೋತೀವಿ. ಯಾಕಂದ್ರೆ ಇಲ್ಲಿ ಇವರು ಇವರು ಬೆಳಿಬೇಕು, ಇಲ್ಲೇ ಫಿಕ್ಸ್ ಆಗಬಾರ್ದು.
ತಗೋರಿಪ್ಪ.
ಇವರು ಮುಂದೆ ಬೆಳೆದ್ರೆ ಇವ್ರು ಒಂದು ನೂರು ಮಂದಿಗೆ ಹೆಲ್ಪ್ ಮಾಡ್ತಾರೆ. ಹಂಗೆ ನೀವು ಕೂಡ ಮುಂದೆ ಒಂದು ಆಟೋ ಘಟಕದ ಅಧ್ಯಕ್ಷರಾಗಿ ಅಥವಾ ಮುಂದೆ ತಾಲೂಕದಾಗ ಬಂದು ನಗರ ಘಟಕಕ್ಕೆ ಇದು ಬಂದು, ಅಂದ್ರೆ ನೀವು ಹೆಂಗೆ ಬೆಳಿತೀರಿ ಹಂಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಬೇಡ್ರಿ. ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ನಿಮ್ಮ ತಾಯಂದ್ರ ಬಗ್ಗೆ ಯೋಚನೆ ಮಾಡ್ರಿ. ನಾವಿಲ್ಲಿ ಎಷ್ಟು ಕರೆಕ್ಟಾಗಿ ದುಡಿದು ಹೆಂಗೆ ಬೆಳಿಬೇಕು ಅನ್ನುವಂಥದ್ದು ಇಂಪಾರ್ಟೆಂಟ್ ಇರ್ತೈತಿ.
ಅದಕ್ಕೆ ಇವತ್ತು ಸಾಯಂಕಾಲ mostly A P M C ನಾನು ಮಾತಾಡ್ತೀನಿ. ಇವತ್ತು ಸಾಯಂಕಾಲ ನೀವು ಎಲ್ಲರೂ ಫ್ರೀ ಇದ್ರಿ ಅಂದ್ರೆ, ಇವತ್ತೇನು ಕೆಲಸ ಎಲ್ಲ ಫ್ರೀ ಇದ್ರಿ ಅಂದ್ರೆ ಎಷ್ಟು ಗಂಟೆ ಕೊಡುವಂತ ಐದು ಗಂಟೆಗೆ
ಎಷ್ಟು ಕೊಡೋದು
ಎಲ್ಲರೂ ಹೇಳ್ರಿ. ಅಥವಾ ನಿಮ್ಮ ಉದ್ಯೋಗ ಉದ್ಯೋಗ ಬಿಟ್ಟ
ಆ ಟೈಮ್ ಕೊಡು ಕರೆಕ್ಟಾಗಿ.
वो तो भाई बच्चे के स्कूल के फंक्शन है, वहाँ जाने वाले हैं।
ಹಾಂ ಹಾಂ
तो शाम में फंक्शन वाले सुनिए, डांस प्रोग्राम हो।
कितने बजे जाते, कितने बजे मिलता है?
चार पाँच बजे जाएगा तो रात को नौ दस बजे से वापस आते हूँ।
ಓಕೆ, ನೀವು ನೀವು ಇದು ಮಾಡ್ಕೋರಿ. ನಾವು ಮೇನ್ ಇರೋರು ಯಾರು ಫ್ರೀ ಇರ್ತಾರೆ ನೋಡ್ತೀವಿ.
हाँ।
ನೀವು ಯಾಕೆ ಮಕ್ಕಳ ಸ್ಕೂಲ್ ಇರೋರು, ಮಕ್ಕಳದ ಎಜುಕೇಷನ್ ಭಾಳ ಇಂಪಾರ್ಟೆಂಟ್. ನೀವು ಅಲ್ಲಿ ಹೋಗ್ರಿ. ಇಲ್ಲಾರ್ದವ್ರು ನಾ ಪರ್ಸೂರ್ಗೆ ಫೋನ್ ಮಾಡ್ತೀನಿ, ನಮ್ಮ ಮೋಮಿನ್ ಸರ್ಗೆ ಫೋನ್ ಮಾಡ್ತೀನಿ, ಶಂಕರ್ ಅವ್ರಿಗೆ ಮಾಡ್ತೀನಿ. ನಾವು ನಾಲ್ಕೈದಾರು ಜನ ಸೇರಿ ಅಲ್ಲಿ first A P M C start ಮಾಡೋಣ. ಯಾಕಂದ್ರೆ A P M C market ದೊಡ್ಡದಾಗೋದದ ಈಗ. ನೀವು ತಲೆಯಾಗ ಇಟ್ಕೊ, ನಾವು ಲಾಸ್ಟ್ ಟೈಮ್ ಇದ್ದಾಗ ಸಾಕಷ್ಟು ದುಡುಕಿ ಇತ್ತಲ್ಲಿ. ಈಗ ಸ್ಟ್ಯಾಂಡ್ ಇಲ್ಲ ಅಂತಂದ್ಗಳು ಇದಾಗೈತಿ ಈಗ ಏನ್ರಿ. ಅಲ್ಲಿ ಒಂದು ಸ್ಟ್ಯಾಂಡ್ ಮಾಡಿ ನಮ್ಮ ಹೊಸ ಹೊಸ ಆಟೋಗಳು ಏನು ತೊಗೊಳಕ್ಕೆ ನಾವು ಪ್ಲ್ಯಾನ್ ಮಾಡಿವಲ್ಲ, ಅವ್ರದ್ದೊಂದು ಲಿಸ್ಟ್ ತೊಗೊಂಡು ಲಿಸ್ಟ್ ತೊಗೊಂಡು ಅಲ್ಲಿ ಸ್ಟ್ಯಾಂಡ್ ಸ್ಟಾರ್ಟ್ ಮಾಡೋ. ಅಲ್ಲಿ ಒಂದು ಹದಿನೈದು ಹುಡುಗರು ಅದಾವ. ಅಲ್ಲಿಂದ ಏನೈತಿ ಕಾಳಿದಾಸ್ ಸರ್ಕಲ್. ನೀವು ಹೆಂಗಂದ್ರೆ ಇಲ್ಲಿಂದ ಅಲ್ಲಿ ಹೋದ್ರೆ ನಿಂದಿರ್ಬೇಕು ನೀವು, ಖಾಲಿ ಬರಬಾರ್ದು.
ಹೌದ್ರಿ.
ಆ ಒಂದು ನಿಟ್ಟಿನೊಳಗೆ ಒಂದು ನಾಲ್ಕೈದಾರು ಕಡೆ ಇವತ್ತು ಸಾಯಂಕಾಲ ಪ್ಲ್ಯಾನ್ ಮಾಡಿ ಈ ಒಂದು ಇದ್ರೊಳಗೆ ನಾವು ಫೈನಲ್ ಮಾಡ್ತೀವಿ.
गवर्नमेंट हॉस्पिटल करने जरा अच्छा होता था।
ಹೋಯ್ತು ಗೌರ್ಮೆಂಟ್ ಹಾಸ್ಪಿಟ್ಲ್ ಕಾಳಿದಾಸ್ ಸರ್ಕಲ್ कौन सा भी.
बस स्टैंड के उधर बाजू है बस, सी पी I office है तो हाँ वहाँ करना भैया।
हाँ हाँ करेंगे तो उधर भी करेंगे.
बस स्टैंड ಈಚೆ ಕಡೆ ಹೋದ್ ಹತ್ತಲ್ಲ,
ಅಲ್ಲಿ ಏನಿಲ್ಲ, ನಾಳೆ ಇವತ್ತೊಂದಿನ ಬಿಡ್ರಿ ಹಂಗಾರ.
ಎಲ್ರಿ ಪ್ಲೇಸ್ ಇದು ಮಾಮಾರ.
ರಿಲಯನ್ಸ್ ಪೆಟ್ರೋಲ್ ಪಂಪ್ ಐತಲ್ರಿ ಅಲ್ಲಿ.
ಇವತ್ತೊಂದಿನ ಬಿಟ್ಟು ಬಿಡ್ರಿ ಹಂಗಾರೆ. ಇವತ್ತೊಂದಿನ ಫ್ರೀ ಅಡ್ಯಾಡ್ರಿ, ನಮ್ಗೆ ಎರಡು ದಿನ ಟೈಮ್ ಕೊಡ್ರಿ. ಏನ್ರಿ, ನಾವು ನಾವು ಎಲ್ಲ ಲೆಟರ್ ರೆಡಿ ಮಾಡ್ತೀವಿ.
ನಾವು
ನಾಳೆ ಬೆಳಗ್ಗೆ ಆಫೀಸ್ ರೆಡಿ ಇರ್ತೈತೆ. ನಾಳೆ ಲೆಟರ್ ರೆಡಿ ಮಾಡಿ ಎಸ್ ಪಿಗೆ, ಆರ್ ಟಿ ಒಗೆ, ಮುನ್ಸಿಪಾಲಿಟಿ ಕಮಿಷನರ್, ಬಿ ಟಿ ಡಿಗೆ ನಾಲ್ಕು ಲೆಟರ್ ಕೊಟ್ಟು ಒಂದು ನಾಲ್ಕು ದಿನದಾಗ ಎಲ್ಲ ಫೈನಲ್ ಮಾಡೋದು.
ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.